ಶಿರಾ ತಾಲೂಕಿನ ಲಕ್ಕನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಎರಡು ಸಾವಿರದ ನಾಲ್ಕು ಐದನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಲಕ್ಕನಹಳ್ಳಿ ಬಸ್ ಸ್ಟ್ಯಾಂಡ್ನಿಂದ ಎಲ್ಲಾ ಶಿಕ್ಷಕರನ್ನ ಅದ್ಧೂರಿ ಮೆರವಣಿಗೆ ಮಾಡುವುದರ ಮೂಲಕ ಸ್ವಾಗತ ಮಾಡಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಖ್ಯ ಶಿಕ್ಷಕರಾದ ಜಯರಾಮಯ್ಯ ಸರ್ ಅವರು ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ H B Thippeswamy, G Kariyanna, G B Shivaraj, K T Shivakumar, N Ranganath, Jaya Kundrala, R B Honavada, B Manjunath, Shantaraj, B P Pandurangaiah, Siddaramaiah, Arunodaya Manjunath ಹಾಗೂ ಎರಡು ಸಾವಿರದ ನಾಲ್ಕು ಐದನೇ ಸಾಲಿನ ಅನೇಕ ವಿದ್ಯಾರ್ಥಿಗಳು ಹಾಜರಿದ್ದರು.
ನೂರ ಹನ್ನೊಂದು ಜನ ಪಾಠ ಎಲ್ಲಿ ಹೇಳ್ತೀಯ, ಅವ್ರನ್ನೆಲ್ಲ ಎಲ್ಲಿ ಗಮನಿಸ್ತೀಯ? ಹೀಗಾಗಿ ಆದರೂ ಕೂಡ ಏನಂದ್ರೆ ನಮಗೆ ಹೇಗೆ ಆಗಲಿ ಒಟ್ಟಿಗೆ ವಿದ್ಯಾವಿಹೀನಂ ಪಶು ಸಮಾನಂ ಅಂತ ಒಂದು ಗಾದೆ ಇದೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇಲ್ಲಿ ಪಕ್ಕದಲ್ಲಿ ಹೈಸ್ಕೂಲ್ ಇದೆ, ಎಲ್ಲ
ಹಲೋ ಸರ್, ಅವ್ರು ಊಟ ಕೊಡಿ.
ಮೇಂಟೈನ್ ಮಾಡ್ತಾ ಮಾಡ್ತಾ ಹೀಗೆ ಇರಬೇಕಾದ್ರೆ ಕಾಲೇಜುನು ಬಂತು. ಕಾಲೇಜ್ ಬಂದಾಗ ಹಾಗಾಗಿ ಸ್ವಲ್ಪ ಸರ್ಕಾರದ ಬಿಲ್ಡಿಂಗ್ ಬಂದು ಮೈರಾಡ್ದಾಗ ಎರಡು ಬಿಲ್ಡಿಂಗ್ ಆದವು. ಆ ಎರಡು ಬಿಲ್ಡಿಂಗ್ನಾಗೆ ಏಯ್ತು ನೈತು ಹೀಗೆಲ್ಲ ಕುಂಡಿಸ್ಕೊಂಡು ಆದರೂ ಕೂಡ ನಾನು ಸೆಕ್ಷನ್ ಮಾಡ್ಕೊಂಡ್ರು ಕೂಡ ಹೊರಗೆ ಕುತ್ಕೋಬೇಕು, ಅಷ್ಟೊಂದು ಸ್ಟ್ರೆಂತ್ ಇದೆ. ಆದ್ರೆ ಕೂಡಿಸಿ ಹೇಗೋ ಮಾಡಿ ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸ ಎಲ್ಲರೂ ಕೂಡ ಕಲೀಲಿ. ಯಾಕೆ ಹಳ್ಳಿ, ಈ ಹಳ್ಳಿಯ ಸುತ್ತ ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗಲಿ ಅಂತಕ್ಕಂಥ ಒಂದು ಆಸೆ ನಮ್ಮಲ್ಲಿತ್ತು. ಅದಕ್ಕಾಗಿಯೇ ಮಕ್ಕಳನ್ನ ಏನಾದ್ರು ಮಾಡಿ ಯಾರೇ ಬರಲಿ ಯಾರನ್ನು ಹಿಂದಕ್ಕೆ ಕಳಿಸ್ತಿರಲಿಲ್ಲ, ಸೇರಿಸ್ಕೊಳ್ರಿ ಅಂತಿದ್ವಿ. ನಾನೇ ಮೊದಲೇ ಹೇಳ್ತಿದ್ದೆ, ತಾ ಸೇರಿಸ್ಕೊಳ್ರಿ ನೋಡ್ಕೊಂಬನ ಹೆಂಗಾಗಿ ಈ ಇದ್ದಾಗುತ್ತೆ. ಅವನು ಒಬ್ಬ ಕೇಳ್ಕೊಂಡು ಹೋಗ್ತಾನೆ ಪಾಠನ, ಯಾರನ್ನೂ ಕಳ್ಸೋದು ಬೇಡ, ಐದರ ಅವನ ಜೀವಮಾನ ಹಾಳಾಗುತ್ತೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಎಲ್ಲ ಮಕ್ಕಳನ್ನ ಸೇರಿಸ್ಕೊಂಡು ಶಾಲೆಗೆ ಅವರಿಗೆಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಟ್ಟು ಈಗ ಎರಡು ಸಾವಿರದ ನಾಲ್ಕು ಐದನೇ ಸಾಲಿನ ವಿದ್ಯಾರ್ಥಿಗಳನ್ನ ನೋಡಿದಾಗ ಬಹಳಷ್ಟು ಚೆನ್ನಾಗಿ ಎಲ್ಲ ವಿದ್ಯಾವಂತರಾಗಿದ್ದೀರಾ, ಒಳ್ಳೆಯ ಕೆಲಸಕ್ಕೂ ಹೋಗಿದ್ದೀರಾ ಹಾಗೂ ಒಳ್ಳೆಯ.